ದುಡ್ಡು ಮಾಡ ಮಾಡಿದ್ದೀನಿ ಅಂತಂದ್ರೆ ತಾಕತ್ತಿದ್ರೆ ಅವನ ತಗೊಂಬಂದು ಇಕ್ಲಿ. ಈ ಬ್ಲೂ ಫಿಲಮ್ ತಗೊಂಡು ನಾನೇನು ನಾನೇನು ಬ್ರೋಕರ್ ಆಗಬೇಕಲ್ಲ, ಪಿಂಪು ಆಗಬೇಕಾಗಿಲ್ಲ. I not even a pimp, neither am a broker. ಯಾರನ್ನ ಕರ್ಕೊಂಬಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ನಿನಗೆ ಸಿ ಎಂ ಕುರ್ಚಿ ನಡ್ಸೋ ಅಂತ ಕೊಟ್ಟರೆ ನಾನು ಹೇಳಿಲ್ಲ. ಯಾರೆಲ್ಲ ಭಯ ಬೀಳ್ತಾರೆ. ನನಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ. ಗರ್ಲ್ ಫ್ರೆಂಡ್ ಇದ್ರು ಕೂಡ ನನ್ನ ಲಿಮಿಟೇಷನ್ಸ್ ಐತೆ.
ಈಗ jagadish ಅವರಿಗೆ ಎಲ್ಲವೂ ಕೂಡ ಇದೆ. ಬಿಗ್ ಬಾಸ್ ಇಂದ ಬಂದ ಮೇಲೆ ಒಂದು ಒಳ್ಳೆ ಹೆಸರು ಇತ್ತು, ಕ್ರಶ್ ಆಫ್ ಕರ್ನಾಟಕ ಆದರೂ ಒಂದು ಮನೆ ಇದೆ, ಒಂದು ಕಾರ್ ಇದೆ, ಎಲ್ಲವೂ ಇದೆ. ಈ ರೀತಿ ಪ್ರಚಾರ ಮಾಡಿಕೊಂಡು jagadish ದುಡ್ಡು ಮಾಡೋದಕ್ಕೆ ಹೊರಟಿದ್ದಾರೆ, ದುಡ್ಡು ಮಾಡೋದೇ ಅವರ ಮೈನ್ ಅಜೆಂಡಾ, ಅದಕ್ಕೆ ಈ ರೀತಿ ಫೇಕ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ ಅಂತ ಹೇಳಿ ಇದಕ್ಕೆ ನಿಮ್ಮ ರಿಪ್ಲೈ ಏನು?
ಅಲ್ಲ ಅಂತ ಯಾವನಾದರೂ ಹೇಳಿ ಆ ಒಂದನ್ನು ಒಂದು ಏನಿದೆ ಅಂತ ನಾವು ಬಿಚ್ಚಿಡ್ತೀವಿ. ದುಡ್ಡು ಮಾಡ ಮಾಡಿದ್ದೀನಿ ಅಂತಂದರೆ ತಾಕತ್ತಿದ್ರೆ ಅವನ ತಗೊಂಬಂದು ಇಕ್ಲಿ.
ಅಲ್ಲ, ಈ ಪಾಯಿಂಟ್ ಆಫ್ ಟೈಮಲ್ಲಿ ನಿಮಗೆ ದುಡ್ಡು ಅಷ್ಟೊಂದು ಇಂಪಾರ್ಟೆಂಟ್ ಆಗಿದೆಯಾ?
ಮೇಡಮ್, ನಮ್ಮ ತಾತ ಅಜ್ಜಿ ಮಾಡಿಟ್ಟಿದ್ರೆ ಮುನ್ನೂರಾರು ಕೋಟಿ ದುಡ್ಡಿದೆ. ಈ ಬ್ಲೂ ಫಿಲಮ್ ತಗೊಂಡು ನಾನೇನು ನಾನೇನು ಬ್ರೋಕರ್ ಆಗಬೇಕಲ್ಲ, ಪಿಂಪು ಆಗಬೇಕಾಗಿಲ್ಲ. I am not even a pimp, neither am a broker. ಆಮೇಲೆ ಝಿ ನಾನು ಹೇಳಿಲ್ಲ. ಯಾರನ್ನ ಕರ್ಕೊಂಬಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ನಿನಗೆ ಸಿ ಎಂ ಕುರ್ಚಿ ನಡ್ಸೋ ಅಂತ ಕೊಟ್ಟರೆ ನಾನೇನು ಹೇಳಿಲ್ಲ. ಅವನು ಬಿಚ್ಚಿದ್ದು ಅಥವಾ ವಿಡಿಯೋ ಇತ್ತು ಅಂತಂದರೆ ನಾನು ಅದನ್ನು ಬಿಚ್ಚಿಟ್ರೆ ಅದು ನಾನು ಸಮಾಜಕ್ಕೆ ಮಾಡ್ತಾರಂಥ ಸಹಾಯ. ಅದರಿಂದ ದುಡ್ಡು ಆಯಿತು ಅಂದರೆ ತೋ ಇದ್ರೆ ಯೋಗ್ಯತೆ ತೋರ್ಸಕ್ಕೆ ಹೇಳಿ. ಆಮೇಲೆ ಇದೇ ರಮೇಶ್ ಜಾರಕಿಹೊಳಿ he offered much more than amount for me. ನನಗೆ ಬೇರೆ ಬೇರೆ ಕಡೆಯಿಂದ ನೂರು ಕೋಟಿ. ಆಮೇಲೆ ಎಲ್ಲ I think Basavaraj Malagatti ಅವ್ರ ಮನೆ ಸಿಗ್ದಾಗ ಹೇಳಿದ್ರು, ನನಗೆ ಅವ್ರಿಗೂ ಅಪ್ರೋಚ್ ಆಗಿತ್ತಂತೆ, jagadish ಅವ್ರನ್ನ ಏನಾದರೂ ಕಾಂಪ್ರಮೈಸ್ ಮಾಡಿಸಿ ಅಂತ. ಮೊನ್ನೆ ನಕ್ಕೊಂಡು ಹೇಳ್ತಾ ಇದ್ರು, jagadish ನಿನ್ನ ನಾನು ಕಾಂಪ್ರ ನನ್ನನ್ನು ಫೋನ್ ಮಾಡಿ ಕೇಳೋಕ್ಕೆ ಭಯ ಆಯ್ತಪ್ಪ, ಯಾಕಂದ್ರೆ ನೀನು ದುಡ್ಡು ತಗೊಳಲ್ಲ ಅಂತ. ನನಗೆ ಆದಂಥ ರೆಪ್ಯುಟೇಷನ್ ಇದೆ. ನಾನು ಅಷ್ಟೇ, ನಾನು ಹಾಕೋ ಬಟ್ಟೆನೇ ಆಗಿರ್ಬೋದು, ಇರೋ ಮೈಂಡೇ ಇರ್ಬೋದು, ಕ್ಲೀನಾಗಿದೆ. ನಿಮ್ಗೆ ಆ ಥರ ಏನೇ ಇತ್ತು ಅಂದರೆ ಯಾರ ಹತ್ರ ಇಸ್ಕೊಂತೀವಿ ಹೇಳ್ಬೋದು ಬೇಕಾದ್ರೆ. I am always ready for accountability.
ರಾಜಕೀಯವಾಗಿ ನಿಮಗೆ ಒಂದು ಬೆನ್ನೆಲುಬಿದೆ, ನಿಮಗೆ ಸಪೋರ್ಟ್ ಇದೆ, ಆ- ಅದ್- ಅದ್ ಆ ನಿಟ್ಟಿನಲ್ಲಿ ನೀವು ಈ ರೀತಿಯಾಗಿ ಮಾತಾಡ್ತೀರಿ ಅಂತ ಇರುವಂತಹ ಒಂದು ಮಾತು ಏನು?
ಅಲ್ಲ ಮೇಡಮ್, ಗ್ರೇ ಏರಿಯಾನ ಬ್ಲ್ಯಾಕ್ ಏರಿಯಾನ ಯಾರೆಲ್ಲ ಭಯ ಬೀಳ್ತಾರೆ. ನನಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ. ಗರ್ಲ್ ಫ್ರೆಂಡ್ ಇದ್ರು ಕೂಡ ನನ್ನ ಲಿಮಿಟೇಷನ್ಸ್ ಐತೆ, ಹೇಳ್ತೀನಲ್ಲ. ನನಗೇನೋ ಗರ್ಲ್ ಫ್ರೆಂಡ್ ಇದ್ದರೆ ಅವಳು ಇನ್ಫ್ಯಾಕ್ಟ್ ಹಂಸನ ಮುಟ್ಬೇಕಾದ್ರೆ ನೂರು ಸತಿ ಯೋಚನೆ ಮಾಡಿದೆ. ಆ ಥರ ಇರೋ jagadish ನಮ್ಮದೇನು ಕಳಪೆ ಇಲ್ಲ, ನಿಮ್ಮ ಕಳಪೆ ನಾನು ಬಿಚ್ಚಿಡ್ತಾ ಇದ್ದೀನಿ ಅಂತ ನಾನು ನಿಮ್ಗೆ ಯಾಕೆ ಉಳ್ಕೋ ಇಷ್ಟೇ ಕೇಳೋದು. ನೀವು ಯಾ ನೀವು ಎಲ್ಲಿ ಬಿಡಿ ಹಾಕೊಂಡ್ರೆ ಅದಕ್ಕೆ ನಾನಂತೂ ಕಾರಣ ಅಲ್ಲ. ಆಮೇಲೆ ಆ ಫಿಲಮ್ ಏನೋ ಈಚೆ ಬಂದು ಯಾರ ಸರ್ಕ್ಯುಲೇಟ್ ಮಾಡ್ಕೊಂಡ್ರೆ ನಿಮ್ಮ ಮನೆ ಬರೋ ನೋಡ್ಕೊಂಡು ಎಂಜಾಯ್ ಮಾಡ್ಕೊಳ್ಳಿ ಬಿಡಿ, ನನಗೇನಾಗಬೇಕಾಗೈತೆ. I am not responsible for it and it is your duty. ಒಬ್ಬ ಸಿ ಎಮ್ ಆದನು ಮಾಡಿ ನಾನೇನು ಮಾಡೋಕ್ಕಾಗತ್ತೆ? ಇದು dirty, it's really dirty. You want to speak. ನನಗೆ ಮಾತಾಡೋಕ್ಕೆ ಅಸಹ್ಯ ಆಗ್ತಾಯಿದೆ. ಇವ್ರುಗಳು ನನಗೆ ಯಾರೋ ಹೇಳಿದ್ರು, ಯಾರೋ ಒಬ್ಬ ಎಕ್ಸ್ ಸಿ ಎಮ್ದು ಇನ್ನೂರ ಐವತ್ತಾರು ಸ ವಿಡಿಯೋ ಇದೆಯಂತೆ, ನಾಚಿಕೆ ಬೇಕು ಅವನಿಗೆ. ನಿಜವಾಗ್ಲೂ ಯಾಕೆ ಹಂಗೆ ಮಾಡ್ಕೊಂಡ?